ಹಾಯ್ ಹಲೋ ಗೆಳೆಯರೇ, ಹೇಗಿದ್ದೀಯಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೇನೆ. ಇದೇನಪ್ಪ ಅಂದ್ರೆ ಸಿರಿ ಕನ್ನಡ ಪ್ರಥಮ ಭಾಷಾ ಭಾಗ ಒಂದರಲ್ಲಿರ್ತಕ್ಕಂತಹ 8ನೇ ತರಗತಿ ಅಧ್ಯಾಯ ಒಂದನ್ನು, ಅಧ್ಯಾಯದ ಒಂದೊಂದು ಸಾರಾಂಶವನ್ನು ತಿಳ್ಕೊಳ್ಳೋಣ. ಅಧ್ಯಾಯ ಯಾವುದು ಅಂತ ಸಂಪೂರ್ಣ ವಿವರದಿಂದ ಹೇಳುತ್ತಾ ಹೋಗ್ತೀನಿ, ಎಲ್ಲರೂ ಲಕ್ಷ್ಯ ಕೊಟ್ಟು ನೋಡಿ. ಈ ಅಧ್ಯಾಯ ನೋಡೋಕ್ಕಿಂತ ಮುಂಚೆ ನೀವೇನಾದರೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗನೇ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಅಂತ ಹೇಳಲು ಇಷ್ಟಪಡುತ್ತೇನೆ. ಓಕೆನಾ? ಸಬ್ಸ್ಕ್ರೈಬ್ ಆದ್ರೆ ಓಕೆನಾ? ಈಗ ನೋಡಿರಿ, ಗದ್ಯ ಭಾಗ 1 ಮಗ್ಗದ ಸಾಹೇಬ. ಓಕೆನಾ? ಗದ್ಯ ಭಾಗದಲ್ಲೂ ಒಂದು ಮಗ್ಗದ ಸಾಹೇಬನ ನೋಡ್ಕೊಳ್ಳೋಣ. ಈ ವಿಡಿಯೋಗೆ ನಾನು ಎಷ್ಟು 500 ಲೈಕ್ಸನ್ನು ಎಕ್ಸೆಪ್ಟ್ ಮಾಡ್ತಿದ್ದೇನೆ. 500 ಲೈಕ್ಸ್ ನನಗೆ ಕೊಡ್ತೀರಂತ ವಿದ್ಯಾರ್ಥಿಗಳಿಗೆ ತಿಳ್ಕೊಂಡಿದ್ದೀನಿ. ಇಲ್ಲಿ ನೋಡಿ, ಮೇಲೆ ಐಕಾನ್ ಮೇಲೆ ಹಾಕಿದ್ದೇನೆ, ಈ ಕಡೆ ಸೈಡ್ ಐಕಾನ್ ಮೇಲೆ ಹಾಕಿದ್ದೀನಿ. ಯಾವ ರೀತಿಯಾಗಿ ಸಬ್ಸ್ಕ್ರೈಬ್ ಮಾಡೋದು, ಲೈಕ್ ಮಾಡೋದು, ಶೇರ್ ಮಾಡೋದು ಅಂತ ನೀವೆಲ್ಲ ಮಾಡ್ತೀರಾ ನನಗೆ ಗೊತ್ತಿದೆ. ನೀವು ಮಾಡ್ತೀರಾ ಅಂತ ಭರವಸೆ ಇಟ್ಕೊಂಡಿದ್ದೀನಿ. ದಯವಿಟ್ಟು ಮಾಡಲೇ ಮಾಡಬೇಕು. ಯಾಕಂದರೆ ನಾವು ಹಾಕುವಂಥ ಹೊಸ ಹೊಸ ವಿಡಿಯೋಗಳು ನಿಮಗೆ ಬೇಕಲ್ವಾ? ಹೊಸ ಹೊಸ ವಿಡಿಯೋಗಳು, ನಾವಿಂಥವ ಅರ್ಥಪೂರ್ಣವಾದಂಥ ವಿಡಿಯೋಗಳನ್ನ ನಿಮಗೆ ಹಾಕ್ತಿರ್ತೀವಿ. ಆದ ಕಾರಣ ದಯವಿಟ್ಟು ನಮಗೆ ಈ ನೀವು ಸಹಕರಿಸಿ, ನಮಗೆ ಒಂದು ಪ್ರೋತ್ಸಾಹವಾಗಿ ಒಂದು 500 ಲೈಕ್ಸ್ ಮತ್ತು ಸಬ್ಸ್ಕ್ರೈಬನ್ನು ಮಾಡಬೇಕಂತ ತಿಳ್ಕೊಂಡಿದ್ದೀನಿ. ಈಗ ಮೊದಲು ಏನಪ್ಪ ಅಂದ್ರೆ ಕೃತಿಕಾರರ ಪರಿಚಯನ ತಿಳ್ಕೊಳ್ಳೋಣ. ಈ ಪಾಠದ ಲೇಖಕರು ಯಾರಪ್ಪ ಅಂತಂದ್ರೆ ಬಾಗಲೋಡಿ ದೇವರಾಯರವರು ಎಂಬ ಬಾಗಲೋಡಿ ದೇವರಾಯ ಅವರು. ಇವರು 1927 ದಕ್ಷಿಣ ಕನ್ನಡ ಜಿಲ್ಲೆಯ ಬಾಗಲೋಡಿಯವರು. ಯಾರಪ್ಪ ಅಂದ್ರೆ ಈ ಬಾಗಲೋಡಿ ದೇವರಾಯವರು ಮಗ್ಗದ ಸಾಹೇಬ ಪಾಠದ ಲೇಖಕರು ಏನಿದ್ದಾರಲ್ಲ ಅವರು ಏನಪ್ಪ ಅಂದ್ರೆ 1972ರಲ್ಲಿ ಜನಿಸಿದ್ರಂತ. ಅವ್ರು ಎಲ್ಲಿ ಜನಿಸಿದ್ರಪ್ಪ ಅಂದ್ರೆ ದಕ್ಷಿಣ ಕನ್ನಡ ಜಿಲ್ಲೆಯ ಬಾಗಲೋಡಿಯಲ್ಲಿ ಜನಿಸಿದ್ರಂತ. ಮಂಗಳೂರಿನ ಸರ್ಕಾರಿ ಕಾಲೇಜಿನಲ್ಲಿ ಇಂಗ್ಲಿಷ್ ಪ್ರಾಧ್ಯಾಪಕರಾಗಿದ್ದರು. ಆ ಕಾಲಕ್ಕೆ IAS ಪರೀಕ್ಷೆಯಲ್ಲಿ ತೇರ್ಗಡೆ ಹೊಂದಿ ವಿದೇಶಿ ಸೇವೆಗೆ ಆಯ್ಕೆಯಾದವರು. ಏನಪ್ಪ ಅಂದ್ರೆ ಮಂಗಳೂರಿನ ಸರ್ಕಾರಿ ಕಾಲೇಜಿನೊಳಗೆ ಇವರು ಇಂಗ್ಲೀಷ್ ಪ್ರಾಧ್ಯಾಪಕರಾಗಿದ್ದರಂತ. ಆ ಕಾಲದೊಳಗೆ 1919ನೇ ಈ ಇಸ್ವಿ 19ನೇ ಶತಮಾನದ ಕಾಲದೊಳಗೆ ಈ ಮಂಗಳೂರು IAS ಪರೀಕ್ಷೆಯಲ್ಲಿ ತೇರ್ಗಡೆಯಾಗಿ ಹೊಂದಿದ್ರಂತ. ವಿದೇಶಿ ಸೇವೆಯನ್ನು ಮಾಡಕ್ಕೆ ಹೋಗಿದ್ರಂತ. ಮಾಸ್ತಿ ಹಾಗೂ ಇವರು ಸಮಕಾಲೀನವರು ಅಂತ. ಮಾಸ್ತಿ ವೆಂಕಟೇಶ್ ಅಯ್ಯಂಗಾರು ಜ್ಞಾನಪೀಠ ಪ್ರಶಸ್ತಿ ಪಡೆದವರು ಇವರು ಅಂತ.
ಅದಲ್ಲದೆ ಸಣ್ಣ ಕಥೆಗಳನ್ನು ಬರೀತಿದ್ರಂತ. ಅವರು ರಾಯಭಾರಿಯಾಗಿ Italy, Nepal, Nigeria, Philippines, New Zealand, Bulgaria ಮೊದಲಾದ ದೇಶಗಳಲ್ಲಿ ಕಾರ್ಯನಿರ್ವಹಿಸ್ತಾರಂತ. ಏನಪ್ಪ ಅಂದ್ರೆ ಇವರು ಸಣ್ಣ ಕಥೆಗಳನ್ನು ಕೂಡ ಬರಿತಿದ್ರಂತ. ಮತ್ತೇನು ಮಾಡ್ತಿದ್ರಪ್ಪ ಅಂತಂದ್ರೆ ಇವರು ಯಾವ ದೇಶಗಳಲ್ಲಿ ರಾಯಭಾರಿ ಆಗ್ಯಾರಂದ್ರೆ Italy, Nepal, Nigeria, Philippines, New Zealand, Bulgaria ಅನ್ನುವ ಇತರೆ ದೇಶಗಳಲ್ಲಿ ಕೂಡ ಮಾಡಿದ್ದಾರಂತ. ಅವರ ಕಥಾ ಸಂಗ್ರಹಗಳೆಂದರೆ ಯಾವ್ಯಾವಪ್ಪ ಅಂದ್ರೆ ಹುಚ್ಚು ಮುನಸೀಫ್ ಮತ್ತು ಇತರೆ ಕಥೆಗಳು, ಇದೊಂದು ಕಥಾ ಸಂಗ್ರಹ ಆಗಿತ್ತಂತ. ಆರಾಧನಾ ಇದೊಂದು ಕಥಾ ಸಂಗ್ರಹ ಆಗಿತ್ತಂತ. ರುದ್ರಪ್ಪನ ರೌದ್ರ ಮತ್ತು ಇತರೆ ಕಥೆಗಳು, ಇದು ಕೂಡ ಅವರ ಒಂದು ಕವನ, ಇದು ಕಥಾ ಸಂಗ್ರಹ ಆಗಿತ್ತಂತ. ಬಾಗಲೋಡಿ ದೇವರಾಯವರು ಒಟ್ಟು 26 ಕಥೆಗಳನ್ನು ಬರೆದಾರಂತ. ಎಷ್ಟಪ್ಪ ಅಂತಂದರೆ ಒಟ್ಟು 26 ಕಥೆಗಳನ್ನು ಬರೆದಿದ್ದಾರಂತ. ಇವರು 1985ರಲ್ಲಿ ನಿಧನರಾದರು ಅಂತ ಇಲ್ಲಿ ಬರೆದಿದ್ದೀನಿ ನೋಡಿ. ನಾವು ಕನ್ನಡದಲ್ಲಿ ನಾವು ಅರ್ಥ ಆಗಿದ್ದನ್ನು ಇಂಗ್ಲೀಷ್ನಲ್ಲಿ ಭಾಳ ಅಂಕಿಗಳನ್ನು ಬಳಸ್ತಿದ್ದೀವಿ. ಆದ ಕಾರಣ ನಾವು ಕನ್ನಡ ಅಂಕಿಗಳನ್ನು ಕೂಡ ಕಲ್ಕೋಬೇಕು, ಓಕೆನಾ? ಈಗ ಪಾಠವನ್ನು ನೋಡೋಣ. ಗದ್ಯ ಭಾಗದಲ್ಲಿ ಬರ್ತಕ್ಕಂಥ ಮಗ್ಗದ ಸಾಹೇಬನ ನೋಡ್ಕೊಂತ ಹೋಗೋಣ. ಫಸ್ಟ್ ಪ್ಯಾರ ಏನಿದೆ ಅಂತ, ಓಕೆನಾ? ಫಸ್ಟ್ ಪ್ಯಾರ ಏನಿದೆ ಅಂತ ನೋಡ್ಕೊಂತ ಹೋಗೋಣ. ಮಗ್ಗದ ಸಾಹೇಬ ಅಂದರೆ ಅಬ್ದುಲ್ ರಹೀಂ ಸಾಹೇಬ. ಅವನು ಮಗ್ಗವನ್ನು ಮುಟ್ಟದೆ 20 ವರ್ಷಕ್ಕೂ ಹೆಚ್ಚಾಗಿದೆ. ಆದರೂ ಅವನನ್ನು ಮಗ್ಗದ ಸಾಹೇಬನೆಂದೇ ಕರೆಯುವುದು ವಾಡಿಕೆ. ಅವರ ಪೂರ್ವಜರು ಸಾಹೇಬ್ ಬಹದ್ದೂರ್ ಮಗ್ಗದ ಹುಸೇನ್ ಸಾಹೇಬರು ಜನಪ್ರಿಯ ಮತ್ತು ಧನವಂತ ವ್ಯಕ್ತಿಯಾಗಿದ್ದರು. ಅವರು ಮಸೀದಿ ಮಾತ್ರವಲ್ಲ, ದೇವಸ್ಥಾನವನ್ನು ಕಟ್ಟಿಸಿದ್ದವರು. ಇಂದಿಗೂ ಈ ದೇವಸ್ಥಾನದಲ್ಲಿ ರಥೋತ್ಸವ ಸಮಯದಲ್ಲಿ ಅವರ ಮನೆತನದ ಹಿರಿಯ ಪ್ರತಿನಿಧಿಗೆ ಎಲ್ಲರಿಗಿಂತಲೂ ಮುಂದಾಗಿ ಪ್ರಸಾದವನ್ನು ಪಡೆಯುವ ಹಕ್ಕಿದೆ. ಈ ಫಸ್ಟ್ ಪ್ಯಾರಾ ನೋಡಿದ್ರಲ್ಲ, ಇನ್ನು ಇದರ ಅರ್ಥವನ್ನು ತಿಳ್ಕೊಳ್ಳೋಣ. ಈ ಫಸ್ಟ್ ಪ್ಯಾರಾದಲ್ಲಿ ಏನು ಸಾರಾಂಶ ಇದೆ ಅಂತ ತಿಳ್ಕೊಳ್ಳೋಣ. ಮಗ್ಗದ ಸಾಹೇಬ್ ಅಂದರೆ ಅಬ್ದುಲ್ ರಹೀಂ ಸಾಹೇಬ್ ಅಂತ. ಮಗ್ಗದ ಸಾಹೇಬ್ ಅಂತ ಅಬ್ದುಲ್ ರಹೀಮನಿಗೆ ಕರಿತಿದ್ದಂತ. ಅವನು ಮಗ್ಗವನ್ನು ಮುಟ್ಟದೆ 20 ವರ್ಷಕ್ಕೂ ಹೆಚ್ಚಾಗಿತ್ತಂತ. ಅವನು ಏನಪ್ಪ ಅಂದ್ರೆ ಮಗ್ಗವನ್ನು ಮುಟ್ಟದೆ 20 ವರ್ಷಕ್ಕೂ ಹೆಚ್ಚಾಗಿತ್ತಂತ. ಆದರೂ ಅವನನ್ನು ಮಗ್ಗದ ಸಾಹೇಬನಂದ ಕರಿತಿದ್ರಂತ. ಕರೆಯುವುದು ಬಹಳ ವಾಡಿಕೆ ಇತ್ತಂತ. ಅವರು ಪೂರ್ವಜರು ಸಾಹೇಬ್ ಬಹದ್ದೂರ್ ಮಗ್ಗದ ಹುಸೇನ್ ಸಾಹೇಬರು ಜನಪ್ರಿಯ ಮತ್ತು ಧನವಂತರಾಗಿದ್ರಂತ. ಅವರು ಮಸೀದಿಯ ಮಾತ್ರವಲ್ಲ, ದೇವಸ್ಥಾನವನ್ನು ಕಟ್ಟಿಸಿದ್ದವರು. ಮಸೀದಿ ಮಾತ್ರ ಅಲ್ಲ, ದೇವಸ್ಥಾನವನ್ನು ಕಟ್ಟಿಸಿದ್ರಂತ. ಇಂದಿಗೂ ಈ ದೇವಸ್ಥಾನದಲ್ಲಿ ರಥೋತ್ಸವ ಸಮಯದಲ್ಲಿ ಅವರ ಮನೆತನದ ಹಿರಿಯ ಪ್ರತಿನಿಧಿಗೆ ಎಲ್ಲರಿಗಿಂತಲೂ ಮುಂದಾಗಿ ಪ್ರಸಾದವನ್ನು ಪಡೆಯುವ ಅಂತ ಹಕ್ಕಿದೆ ಅಂತ.
ಇದು ಘಟಕ ಪರೀಕ್ಷೆಯಲ್ಲಿ ಬರಬಹುದು. ಸಾಹೇಬ್ ಬಹದ್ದೂರ್ ಅವರ ಮನೆಗೆ ಯಾವ ರೀತಿಯಾದ ಸಾಹೇಬ್ ಬಹದ್ದೂರ್ ಮನೆಯವರಿಗೆ ರಥೋತ್ಸವ ಸಮಯದಲ್ಲಿ ಅವರಿಗೆ ದೊರೆಯುವಂಥ ಹಕ್ಕು ಯಾವುದು ಅಂತ ಕೇಳ್ತಾರೆ. ನೀವು ಹುಷಾರಾಗಿ ನೋಡಬೇಕು. ಹಾಗಾಗಿ ನೀವು ಘಟಕ ಪರೀಕ್ಷೆಯಲ್ಲಿ ಹೆಚ್ಚು ಅಂಕಗಳನ್ನು ತೆಗೆದುಕೊಳ್ಳಬೇಕೆಂದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕಂದರೆ ನಾವು ಹಾಕುವಂಥ ಹೊಸ ಹೊಸ ವೀಡಿಯೋಗಳು ನಿಮಗೆ ತಲುಪುತ್ತಾ ಹೋಗುತ್ತವೆ. ಅದರಿಂದ ನೀವು ಅರ್ಥವನ್ನು ಮಾಡ್ಕೊತ ಇದನ್ನು ಮಾಡ್ತೀವಿ. ನೀವು ಬೇರೆಯವರಿಗೆ ಶೇರ್ ಮಾಡಿದ್ರ ಮೂಲಕ ನಮ್ಮ ಅವರಿಗೆ ನೀವು ನಿಮಗೆ ಭಾಳ ಪುಣ್ಯ ಬರುತ್ತೆ. ಯಾಕಂದ್ರೆ ವಿದ್ಯೆಯನ್ನು ದಾನ ಮಾಡೋದು ಇಡೀ ಪ್ರಪಂಚದಲ್ಲಿ ಅತ್ಯಂತ ಶ್ರೇಷ್ಠ ದಾನ, ಅನ್ನದಾನ, ವಿದ್ಯಾದಾನ ಅಂತ ಅಂತಾರೆ. ನೀವು ಶೇರ್ ಮಾಡಿದ್ರೆ ಭಾಳ ಚಲೋ ಆಗುತ್ತೆ ಅಂತ ಹೇಳ್ತೀನಿ. ನೀವು ಮಾತ್ರ ಸಬ್ಸ್ಕ್ರೈಬ್ ಮೊದಲು ಮಾಡ್ಕೋಬೇಕು. ಯಾಕಂದ್ರೆ ಇಂತಹ ಹೊಸ ಹೊಸ ವೀಡಿಯೋಗಳು ನಿಮಗೆ ಬೇಕಂದರೆ ಸಬ್ಸ್ಕ್ರೈಬ್ ಮಾಡ್ಕೋಬೇಕು, ಬೆಲ್ ಐಕನ್ನ ಕ್ಲಿಕ್ ಮಾಡಲೇಬೇಕು. ಓಕೆನಾ? ನಾನು ಆಗಲೇ ಒಂದೇ ಕೇಳಿದ್ದೀನಿ, ಐಕಾನ್ ಮ್ಯಾಗೆ ತೋರಿಸ್ತೀನಿ ಅಂತ. ಇಂತಹ ಸಂಪ್ರದಾಯ ಪದ್ಧತಿಗಳು ಇಂದಿಗೂ ಕರ್ನಾಟಕದಲ್ಲಿ ನಡೆಯುತ್ತಿವೆ. ಇದರಿಂದ ಪೂರ್ವಜರಲ್ಲಿ ಇಂತಹ ಘನತೆ, ಸದಾಚಾರ, ಸದ್ಭಾವನೆಗಳು ಇದ್ದವು ಎಂದು ತಿಳಿಯುವುದು. ಉದಾಹರಣೆಗೆ, ನನ್ನದೇ ಹುಟ್ಟೂರಿನ ಪಕ್ಕದಲ್ಲಿ ಮುಸಲ್ಮಾನರ ವಸತಿ ಇದೆ. ಅದರೊಳಗೆ ಒಂದು ಪವಿತ್ರ ಸ್ಥಾನವಿದೆ. ಅಲ್ಲಿ ಉರ್ಸ್ ಎಂಬ ಮುಸಲ್ಮಾನರ ಧಾರ್ಮಿಕ ಉತ್ಸವದ ಕಾಲದಲ್ಲಿ ನಮ್ಮ ಮನೆತನದ ಒಬ್ಬ ಪ್ರತಿನಿಧಿ ಇದ್ದೇ ಇರಬೇಕೆಂಬ ಸಂಪ್ರದಾಯವಿತ್ತು. ನೋಡಿದ್ರಲ್ಲ, ಇಂಥ ಸಂಪ್ರದಾಯ ಪದ್ಧತಿಗಳು ಇನ್ನೂ ಕರ್ನಾಟಕದಾಗ ಅದಾವು. ನಿಮ್ಮ ಮನೆಗೆ ಏನಾರ ಅದಾವಂತ ಇದ್ರಪ್ಪ ಅಂತಂದ್ರೆ ನನಗೆ ಕಮೆಂಟ್ ಮಾಡಿರಿ, ಸರ್ ನಮ್ಮ ಮನೇಲಿ ಇಂಥ ಪದ್ಧತಿಗಳು ಅದಾವು ಅಂತ ಕಮೆಂಟ್ ಮಾಡಿದ್ರೆ ಸಾಕು. ಈಗ ನೆಕ್ಸ್ಟ್ ನೋಡಿ, ಇದರಿಂದ ಪೂರ್ವಜರ ಘನತೆ, ಸದಾಚಾರ, ಸದ್ಭಾವನೆಗಳು ಇದ್ದವು ಅಂತ. ಇದರಿಂದ ಯಾವ ರೀತಿ ನಮ್ಮ ಪೂರ್ವಜರು ಇದ್ದರು ಅನ್ನೋದೊಂದು ತಿಳಿದು ಬರುತ್ತಂತ. ಈ ಉದಾಹರಣೆಗೆ ನನ್ನದೇ ಹುಟ್ಟೂರಿನ, ನನ್ನದೇ ಅಂದರೆ ಇಲ್ಲಿ ಲೇಖಕರು ಯಾರಪ್ಪ, ಬಾಗಲೂರಿ ದೇವರಾಯ ಅವರ ಹುಟ್ಟೂರಿನ ಪಕ್ಕದಲ್ಲಿ ಮುಸಲ್ಮಾನರ ವಸತಿ ಇತ್ತಂತ. ಅದರೊಳಗೆ ಒಂದು ಪವಿತ್ರ ಸ್ಥಾನವಿದೆ. ಅಲ್ಲಿ ಉರ್ಸ್ ಎಂಬ ಮುಸಲ್ಮಾನರ ಧಾರ್ಮಿಕ ಉತ್ಸವದ ಕಾಲದಲ್ಲಿ ನಮ್ಮ ಮನೆತನದ ಪ್ರತಿನಿಧಿ ಒಬ್ಬ ಇದ್ದೇ ಇರ್ಬೇಕಂತ ಲೇಖಕರು ಹೇಳ್ತಾರೆ. ಇನ್ನು ನೆಕ್ಸ್ಟ್ ಮೂರನೇ ಪ್ಯಾರ ಏನಿದೆ ಅಂತ ನೋಡೋಣ. ಇನ್ನು ಮೂರನೇ ಪ್ಯಾರ ನೋಡೋಣ. ಹಾಗೆಯೇ ಗಣೇಶ ಚತುರ್ಥಿ, ಕೃಷ್ಣಾಷ್ಟಮಿಗಳ ಮರುದಿನ ಮುಸಲ್ಮಾನನ ಸಮಾಜದ ಪ್ರತಿಷ್ಠಿತ ಮುಖ್ಯಸ್ಥರು ನಮ್ಮ ಮನೆಗೆ ಬರುವುದು, ಕುಶಲೋಪಚಾರ ಮಾತನಾಡುವುದು, ನಾವು ಅವರಿಗೆ ಮೋದಕ, ಉಂಡೆ, ಚಕ್ಕುಲಿ ಇತ್ಯಾದಿ ಹಬ್ಬದ ಭಕ್ಷ್ಯ ಭೋಜನಗಳನ್ನು ವಿತರಣೆ ಮಾಡುವ ಸಂಪ್ರದಾಯವಿತ್ತು. ಒಂದು ಬಾರಿ ನಮ್ಮ ತಾಯಿ ಕಾಯಿಲೆ ಬಿದ್ದ ಕಾರಣ ತಂದೆಯವರು ಅಂಗಡಿಯಿಂದ ಲಡ್ಡುಗಳನ್ನು ಕೊಂಡು ಕೊಟ್ಟುದಕ್ಕೆ ಅವರಿಗೆ ಬಹಳ ಸಿಟ್ಟು ಬಂತು. ರಾಯರೇ, ಅಂಗಡಿಯಿಂದ ತೆಗೆದುಕೊಳ್ಳಲು ನಮ್ಮಲ್ಲಿ ಹಣವಿಲ್ಲವೇ? ಮನೆಯಲ್ಲಿ ಕಾಯಿಲೆ ಇದ್ದರೆ ಒಂದು ತುಂಡು ಬೆಲ್ಲವನ್ನೋ ಕಲ್ಲು ಸಕ್ಕರೆ ಹರಳನ್ನೋ ಕೊಡಿ. ನಿಮ್ಮ ಹಬ್ಬದ ಪೂಜೆಯ ಪ್ರಸಾದವನ್ನು ನಾವು ತೆಗೆದುಕೊಳ್ಳುವುದು ತಲತಲಾಂತರದಿಂದ ಬಂದ ಹಳೆಯ ಸಂಪ್ರದಾಯ. ಅಂಗಡಿಯ ಮಿಠಾಯಿಯನ್ನು ಪ್ರಸಾದವೆಂದು ಕೊಡುವುದು ಸರಿಯೇ ಎಂದು ಕೇಳಿಯೇ ಬಿಟ್ಟಿದ್ದರು. ಇದು ಮೂರನೇ ಪ್ಯಾರ ನೋಡೋಣ.
ನೋಡಿ, ಹಿಂದೂ ಮಂದಿಗಳು ಭಾಳಷ್ಟು ಆಚರಣೆಗಳನ್ನು ಮಾಡ್ತಾರೆ. ಯಾವಪ್ಪ ಅಂದ್ರೆ ಗಣೇಶ ಚತುರ್ಥಿ, ಕೃಷ್ಣಾಷ್ಟಮಿ ಅಂತ ಇರ್ತವೆ. ಅದರ ಮರುದಿನ ಮುಸಲ್ಮಾನ ಸಮಾಜದ ಪ್ರತಿಷ್ಠಿತ ಮುಖ್ಯಸ್ಥರು ನಮ್ಮ ಮನೆಗೆ ಬರುವುದು ಲೇಖಕರ ನಮ್ಮ ನಮ್ಮ ಅಂತ ಯಾರು ಅಂತಿಲ್ಲಿ ಬಾಗಲೋಡಿ ದೇವರಾಯರು. ನಮ್ಮ ಅಂತ ಹೇಳಿದರೆ ನಮ್ಮ ಮನೆಗೆ ಅಂತಂದರೆ ಬರುವುದು ಅಂದರೆ ಬಾಗಲೋಡಿ ದೇವರಾಯರು ಕುಶಲೋಪಚಾರ ಮಾತನಾಡುವುದು, ಬಂದು ಕುಶಲೋಪಚಾರ ಮಾತನಾಡುವುದು. ನಾವು ಅವರಿಗೆ ಮೋದಕ, ಉಂಡೆ, ಚಕ್ಕುಲಿ ಇತ್ಯಾದಿ ಹಬ್ಬದ ಭಕ್ಷ್ಯ ಭೋಜನಗಳನ್ನು ವಿತರಣೆ ಮಾಡುವುದು ಅವ್ರ ಕಡೆ ಸಂಪ್ರದಾಯ ಇತ್ತಂತ. ಒಂದು ಬಾರಿ ಲೇಖಕರು ಯಾರಪ್ಪ, ಬಾಗಲೋಡಿ ದೇವರಾಯ ಅವರ ತಾಯಿಗೆ ಏನಾಗಿತ್ತಪ್ಪ ಅಂತಂದ್ರೆ ಮೈಯಲ್ಲಿ ಹುಷಾರಿದ್ದಿದ್ದಿಲ್ಲಂತೆ. ಆಗ ಏನಪ್ಪ ಮಾಡಿದ್ರಂದ್ರೆ ಇವರು ಬಾಗಲೋಡಿ ದೇವರಾಯವರು ಏನು ಮಾಡಿದ್ರಂದ್ರೆ ಅಂಗಡಿಯಿಂದ ತಂದ ಒಂದು ಮಿಠಾಯಿಯನ್ನು ತಂದು ಕೊಟ್ರಂತೆ. ಏನಪ್ಪ ಅಂದ್ರೆ ಲಡ್ಡುಗಳನ್ನು ಕೊಂಡು ತಂದು ಕೊಟ್ರಂತೆ ಇವರಿಗೆ. ರಾಯರೇ, ಅಂಗಡಿಯಿಂದ ತೆಗೆದುಕೊಳ್ಳಲು ನಮ್ಮಲ್ಲಿ ಹಣವಿಲ್ಲವೇ ಅಂತ ಕೇಳೇ ಬಿಟ್ರಂತ. ಮುಸ್ಲಿಂ ಜಾತಿಯವರು ಬಂದು ಮಾತಾಡ್ತಿದ್ರಲ್ಲ, ಅವ್ರು ಕೇಳೇ ಬಿಟ್ರಂತ, ನಮ್ಮ ನಮ್ಮ ಕಡೆ ಹಣವಿಲ್ಲ ಏನು ನಾವು ಇದನ್ನು ಮಾಡಕ್ಕೆ ಅಂತೇಳಿ. ಮನೆಯಲ್ಲಿ ಕಾಯಿಲೆ ಇದ್ದರೆ ಒಂದು ತುಂಡು ಬೆಲ್ಲವನ್ನು, ಕಲ್ಲು ಸಕ್ಕರೆ ಹರಳನ್ನು ಕೊಡಿ. ನಿಮ್ಮ ಹಬ್ಬದ ಪೂಜೆಯ ಪ್ರಸಾದವನ್ನು ನಾವು ತೆಗೆದುಕೊಳ್ಳುವುದು ತಲತಲಾಂತರದಿಂದ ಬಂದ ಹಳೆಯ ಸಂಪ್ರದಾಯ. ಏನಪ್ಪ ಅಂದ್ರೆ ಮನೆಯಲ್ಲಿ ಕಾಯಿಲೆ ಐತೆನ, ಕಾಯಿಲೆ ಇದ್ದರೆ ತಾಯಿ ಕಾಯಿಲೆ ಹೊಂದ್ಯಾರ, ಅದಕ್ಕೆ ಒಂದು ತುಂಡು ಬೆಲ್ಲವನ್ನು ಒಂದು ತುಂಡು ಸಕ್ಕರೆಯನ್ನಾದರೂ ಕೊಡಿ ಅಂತ ಕೇಳ್ಕೊತಾಳೆ. ಯಾರಪ್ಪ ಅಂದ್ರೆ ಮುಸಲ್ಮಾನರು ಕೇಳ್ತಾರಂತ. ಅಂಗಡಿಯಿಂದ ಮಿಠಾಯಿ ಎಂದು ಪ್ರಸಾದವೊಂದು ಕೊಡುವುದು ಸರಿಯೇ ಅಂತ, ಅಂಗಡಿಯಿಂದ ಮಿಠಾಯಿಯನ್ನು ತಂದು ಕೊಡುವುದು ಪ್ರಸಾದ ಸರಿಯಾ ಅಂತ ಕೇಳೇ ಬಿಟ್ರಂತ. ನಾವು ನಾಲ್ಕನೇ ಪ್ಯಾರ ನೋಡ್ರಿ. ಅದು ಹೇಗೇ ಇರಲಿ, ಈಗ ಅಬ್ದುಲ್ ರಹೀಮನಿಗೆ ಮಗ್ಗದ ಸಾಹೇಬ ಎಂದು ಹೇಳಿದರೆ ಬಹು ಸಿಟ್ಟು ಬರುತ್ತಿತ್ತು. ಅನಿಷ್ಟ ಮಗ್ಗದ ಹೆಸರೆತ್ತಬೇಡಿ, ಮಗ್ಗವಲ್ಲ ಕೊರಳಿಗೆ ಹಗ್ಗ ಎಂಬುದು ಆತನ ನಿರಾಶೆ ರೋಷಗಳ ಉದ್ಗಾರವಾಗಿತ್ತು. ಏನಪ್ಪ ಅಂದ್ರೆ ನಾಲ್ಕನೇ ಪ್ಯಾರದಲ್ಲಿ ಏನೈತಂದ್ರೆ ಅದು ಹೇಗೇ ಇರಲಿ, ಈಗ ಅಬ್ದುಲ್ ರಹೀಮನಿಗೆ ಮಗ್ಗದ ಸಾಹೇಬ ಎಂದು ಹೇಳಿದರೆ ಬಹು ಸಿಟ್ಟು ಬರುತ್ತಿತ್ತು. ಈಗ ಇದೆಲ್ಲ ಐತಲ್ಲ ಈ ಪ್ಯಾರಾದಲ್ಲಿ, ಅದು ನಮ್ಮ ಮನೇಲಿ ಹೇಗೆ ಇರಲಿ. ಈಗ ಪಾಠಕ್ಕೆ ಬರೋಣ ಅಂತ ಲೇಖಕರು ಹೇಳ್ತಾರೆ. ಮಗ್ಗದ ಸಾಹೇಬ ಅಂದರೆ ಅವ್ನು ಭಾಳ ಸಿಟ್ಟು ಬರ್ತಿತ್ತಂತ. ಅನಿಷ್ಟ ಮಗ್ಗದ ಹೆಸರೆತ್ತಬೇಡಿ, ಮಗ್ಗವಲ್ಲ ಕೊರಳಿಗೆ ಹಗ್ಗ ಎಂಬುದು ಆತನ ನಿರಾಶೆ ರೋಷಗಳು ಉದ್ಗಾರ ಮಾಡ್ತಿತ್ತಂತೆ. ಅವ ಹಿಂಗಂದ್ರೆ ಕೂಡಲೇ ಅನಿಷ್ಟ ಮಗ್ಗದ ಹೆಸರೆತ್ತಬೇಡಿ, ಮಗ್ಗವಲ್ಲ ಕೊರಳಿಗೆ ಹಗ್ಗ ಅಂತೇಳಿ ಆತನ ನಿರಾಶೆ ರೋಷಗಳು ಭಾಳ ಆಕ್ಕಿದ್ದು ನೋಡಿ. ಏಕೆಂದರೆ ಅವನ ಅಜ್ಜನ ಕಾಲದಲ್ಲಿ ಬ್ರಿಟಿಷರು ಅಗ್ಗದ ವಿಲಾಯಿತಿ ಮಿಲ್ಲಿನ ಬಟ್ಟೆಗಳನ್ನು ನಮ್ಮ ದೇಶದಲ್ಲಿ ಹೇರಿಬಿಟ್ಟರು. ಹರಿಬಿಟ್ಟರು. ಅವೇನೋ ನಿಜಕ್ಕೂ ನಿಕೃಷ್ಟ ವಸ್ತುಗಳು. ಒಂದೇ ವರ್ಷದೊಳಗೆ ಕಳೇಬರಗಳಾಗಿ ಹರಕು ಚಿಂದಿಯಾಗುವುವು. ಬಣ್ಣವು ಒಂದೇ ತಿಂಗಳಲ್ಲಿ ವಿವರ್ಣವಾಗಿ ಎರಡೇ ತಿಂಗಳಲ್ಲಿ ಮಾಯವಾಗುವುದು. ಆದರೇನು ಬಹು ಅಗ್ಗ. ಜನರಿಗೆ ಬೇಕಾದದ್ದು ಅಗ್ಗದ ವಸ್ತು. ಗುಣವನ್ನು ಯಾರು ಕೇಳುತ್ತಾರೆ? ಅಗ್ಗದ ಮಾಲಿನದ್ದೇ ಆಧಿಪತ್ಯವಾಯಿತು. ಮಗ್ಗದವರು ಬಿಕಾರಿಗಳಾದರು. ಅವರ ಅನ್ನಕ್ಕೆ ಸಂಚಕಾರವಾಯಿತು. ಏನಪ್ಪ ಅಂದ್ರೆ ಆಗಿನ ಕಾಲದೊಳಗೆ ಬ್ರಿಟಿಷರು ಬಂದು ಈಗೇನು ಇದು ಅದಾವಲ್ಲ ಪಾಲಿಸ್ಟರ್ ಬಟ್ಟೆಗಳು, ನಾವೇನು ಹಾಕ್ಕೊಂತೀವಲ್ಲ ಅವನ್ನ ಹರಿಬಿಟ್ಬಿಟ್ರಂತ್ರ. ಹರಿಬಿಟ್ಟಿದ್ದಕ್ಕೆ ಅವನ್ನ ನಿಜಕ್ಕೂ ನಿಕೃಷ್ಟ ವಸ್ತುಗಳಾಗಿದ್ದಂಥವು. ಬರೀ ಏನಪ್ಪ ಒಂದು ವರ್ಷದೊಳಗೆ ಚಿಂದಿ ಚಿತ್ರಾನ್ನ ಆಕ್ಕಿದ್ವು ಅಂತ. ಬಣ್ಣವಂತೂ ಒಂದೇ ತಿಂಗಳಲ್ಲಿ ವಿವರ್ಣವಾಗಿ 2 ತಿಂಗಳಲ್ಲಿ ಮಾಯ ಆಕ್ಕಿತ್ತಂತ. ಅದು ಇಂಥದ್ದು ರೇಟ್ ಕಡಿಮೆ ಇದ್ದ ಜನರಿಗೆ ಭಾಳ ಅದು ಇಷ್ಟ ಆತಂತ. ಹಗ್ಗದ ವಸ್ತು ಗುಣವನ್ನು ಯಾರು ಕೇಳುತ್ತಾರೆ ಅಂತ ಅವಂಗ ಅವ ಹೇಳ್ತಿದ್ನಂತ. ಅಗ್ಗದ ಮಾಲಿನದ್ದೇ ಆಧಿಪತ್ಯವಾಯಿತು. ಮಗ್ಗದವರು ಬಿಕಾರಿಗಳಾದರು. ಅವರ ಅನ್ನಕ್ಕೆ ಇದಾತಂತ ಹೇಳ್ತಾನೆ ಇಲ್ಲಿ, ಹೇಳ್ತಾರೆ ಇಲ್ಲಿ. ನಾ ಈಗ ಏನಪ್ಪ ಅಂದ್ರೆ ಇದು ಸಂಚಕಾರವಾಯಿತು. ಅವನ ನಿರಾಶೆ ರೋಷಗಳು ಇದಾತಂತ. ಇನ್ನು ಮುಂದಿನ ಪ್ಯಾರ ನೋಡೋಣ, ಆರನೇ ಪ್ಯಾರ. ಪಾಪ ಅಬ್ದುಲ್ ರಹೀಮನ ಕತಿ. ಹಿರಿಯರು ಕಟ್ಟಿದ್ದ ಭವ್ಯವಾದ ಹಳೆಯ ಕಾಲದ ಮನೆ, ವಿಶಾಲವಾದ ತೋಟ. ಆದರೆ ಮಗ್ಗಗಳೆಲ್ಲ ಧೂಳು ತುಂಬಿ ಜೇಡನ ಬಲೆಗಳಿಂದ ಆಚ್ಛಾದಿತವಾಗಿವೆ. ಮನೆಯಲ್ಲಿ ಊಟಕ್ಕೆ ಇದೆಯೋ ಇಲ್ಲವೋ ಎಂಬಂತಾಗಿದೆ. ಪಾಪ ಏನಪ್ಪ ಅಂದ್ರೆ ಅಬ್ದುಲ್ ರಹೀಮನ ಗತಿ ಹೆಂಗೈತಂದ್ರೆ, ಹಿರಿಯರು ಕಟ್ಟಿದ್ದ ಭವ್ಯವಾದ ಹಳೆಯ ಕಾಲದ ಮನೆ, ವಿಶಾಲವಾದ ತೋಟ. ಆದರೆ ಒಂದು ರೂಮ್ನಾಗ ಇಟ್ಬಿಟ್ಟಿದ್ನಂತ ಅವನ ಮಗ್ಗವನ್ನು ರೂಮ್ನಾಗ ಇಟ್ಬಿಟ್ಟಿದ್ನಂತ. ಜೇಡನ ಬಲೆಗಳು ಆಚ್ಛಾದಿತವಾಗಿತ್ತು. ಆಚ್ಛಾದಿತ ಅಂದ್ರೆ ತುಂಬಿ ಹೋಗಿದ್ದವು. ಮನೆಯಲ್ಲಿ ಊಟಕ್ಕೆ ಇದೆಯೋ ಇಲ್ಲವೋ ಎಂಬುವಂತಾಗಿತ್ತು. ನೋಡ್ರಿ ಎಂಥ ಪರಿಸ್ಥಿತಿ ಬಂದಿದೆ ಅಬ್ದುಲ್ ರಹೀಮನಿಗೆ. ಇನ್ನು ನೆಕ್ಸ್ಟ್ ಪ್ಯಾರ ನೋಡೋಣ. ಈಗ ಅವನಿಗೆ ಒಂದೇ ಹಠ, ಒಂದೇ ವ್ರತ. ಅವನ ಮೂವರು ಗಂಡು ಮಕ್ಕಳಿಗೆ ಒಂದಿಷ್ಟಾದರೂ ವಿದ್ಯಾಭ್ಯಾಸ ಕೊಡಿಸಿ ಸರ್ಕಾರಿ ನೌಕರರನ್ನಾಗಿ ಮಾಡಬೇಕು ಎಂದು. ಅಂತೆಯೇ ಇಬ್ಬರು ಮಕ್ಕಳು ವಿಧೇಯರಾಗಿ ಅವನ ಅಭೀಷ್ಟವನ್ನು ನೆರವೇರಿಸಿದರು. ಒಬ್ಬ ಸರ್ಕಾರಿ ಕಚೇರಿಯಲ್ಲಿ ಗುಮಾಸ್ತನಾದ, ಇನ್ನೊಬ್ಬ ಪೋಸ್ಟ್ ಮಾಸ್ತರನಾದ. ಆದರೆ ಕೊನೆಯ ಮಗ ಕರೀಮನಿಂದ ಬಹಳ ನಿರಾಶೆ ಉಂಟಾಯಿತು. ಕರೀಮ ಆಟದಲ್ಲೂ ಪಾಠದಲ್ಲೂ ಬಹು ಚುರುಕು, ಬುದ್ಧಿವಂತ, ಹಸನ್ಮುಖಿ, ಎಲ್ಲರಿಗೂ ಬೇಕಾದವನು. ಆದರೆ ಏನೋ ಕಾರಣದಿಂದ ಅವನಿಗೆ ಅನಿಷ್ಟ. ಮಗ್ಗದಲ್ಲಿ ಬಹಳ ಅಭಿರುಚಿ. ಮನೆಯಲ್ಲಾದರೂ ಮಗ್ಗವನ್ನು ಮುಟ್ಟಲು ತಂದೆ ಬಿಡುತ್ತಿರಲಿಲ್ಲ. ಆದರೆ ಮಗನ ಗ್ರಹಚಾರ ಎನ್ನಿ, ಶಾಲೆಯಲ್ಲಿಯೇ ಮಗ್ಗ ಉದ್ಭವಿಸಬೇಕೆ? ಏನಪ್ಪ ಅಂದ್ರೆ ಅವಂಗ ಇಷ್ಟೆಲ್ಲ ಆಗಿ ಒಂದೇ ಹಠ ಅಂತೀಗ ಏನಲ್ಲ, ತನ್ನ ಮಕ್ಕಳನ್ನ, ಮೂವರು ಮಕ್ಕಳನ್ನ ಏನು ಮಾಡ್ಬೇಕಂದ್ರೆ ಒಂದಿಷ್ಟಾದ್ರೂ ವಿದ್ಯಾಭ್ಯಾಸ ಕೊಡಿಸಿ ಸರ್ಕಾರಿ ನೌಕರರನ್ನಾಗಿ ಮಾಡ್ಬೇಕಂತ ಅವನ ಆಸೆ ಇತ್ತಂತೆ. ಅಂತೆಯೇ ಇಬ್ಬರು ಮಕ್ಕಳು ಅವನ ಆಸೆನ ಪೂರೈಸಿದಂತ. ಇನ್ನು ಒಬ್ಬ ಏನಂದಪ್ಪ ಅಂತಂದ್ರೆ ಸರ್ಕಾರಿ ಕಚೇರಿಯಲ್ಲಿ ಗುಮಾಸ್ತನಾಗಿ ಮಾಡಿದಂತ. ಇನ್ನೊಬ್ಬ ಏನಂದಪ್ಪ ಅಂತಂದ್ರೆ ಇನ್ನೊಬ್ಬ ಪೋಸ್ಟ್ ಮಾಸ್ತರ್ನಾದಂತ. ಆದರೆ ಕೊನೆಯ ಮಗ ಕರೀಂನಿಂದ ಭಾಳ ನಿರಾಶೆ ಆಯ್ತಂತ. ಕರೀಂ ಏನಪ್ಪ ಅಂದ್ರೆ ಆಟದಲ್ಲೂ ಪಾಠದಲ್ಲೂ ಬಹು ಚುರುಕಿದ್ನಂತ, ಬುದ್ಧಿವಂತ, ಹಸನ್ಮುಖಿ, ಎಲ್ಲರಿಗೂ ಬೇಕಾದವನಂತ. ಆದರೆ ಏನೋ ಕಾರಣದಿಂದ ಅವನಿಗೆ ಅನಿಷ್ಟ ಮಗ್ಗದಲ್ಲಿ ಭಾಳ ಅಭಿರುಚಿ ಇತ್ತಂತ. ಮನೆಯಲ್ಲಾದರೂ ಮಗ್ಗವನ್ನು ಮುಟ್ಟಲು ತಂದೆ ಬಿಡುತ್ತಿರಲಿಲ್ಲ. ಆದರೆ ಮಗನ ಗ್ರಹಚಾರ ಎನ್ನಿ, ಶಾಲೆಯಲ್ಲಿಯೇ ಮಗ್ಗ ಉದ್ಭವಿಸಬೇಕೇ ಅಂತ ಇಲ್ಲೊಂದು ಪ್ರಶ್ನೆ. ಮತ್ತು ಇನ್ನು ನೆಕ್ಸ್ಟ್ ಮುಂದಿನ ಇದನ್ನು ಮಾಡ್ಬೇಕಂದ್ರೆ ನೆಕ್ಸ್ಟ್ ವಿಡಿಯೋ ನಾ ಮಾಡ್ತೀನಿ, ಪಾರ್ಟ್ 2 ವಿಡಿಯೋ ಮಾಡ್ತೀನಿ. ಅದಕ್ಕೋಸ್ಕರ ಇನ್ನೊಮ್ಮೆ ನಾನು ನಿಮ್ಗೆ ಹೇಳ್ತೀನಿ, ಅದು ನಿಮಗೆ ಲಘು ಬರ್ಬೇಕಂದ್ರೆ ಇಲ್ಲಿ ಸೈಡ್ ಸೈಡ್ ನಾನು ತೋರಿಸ್ತಿದ್ದೀನಿ, ಬೆಳ ತೋರಿಸ್ತಿದ್ದೀನಿ. ಅಲ್ಲಿ ಸಬ್ಸ್ಕ್ರೈಬ್ ಮಾಡುವುದು ಹೇಗೆ, ಲೈಕ್ ಮಾಡೋದು ಹೇಗೆ, ಶೇರ್ ಮಾಡೋದು ಹೇಗೆ ಅಂತ ನಿಮಗೆ ಸಂಪೂರ್ಣ ಎಲ್ಲ ಕೊಡ್ತೀನಿ. ಅದೇ ತೀರ ಮಾಡಿ. ಇಲ್ಲಿ ನೋಡಿ ಯಾವ ರೀತಿ ಈ ರೀತಿ ಸಬ್ಸ್ಕ್ರೈಬ್ ಮಾಡಬೇಕು. ಸಬ್ಸ್ಕ್ರೈಬ್ ಮಾಡ್ತೀರಲ್ಲ, 500 ಲೈಕ್ಸ್ ಕೊಡ್ತೀರಲ್ಲ, ನನಗೆ ಕೊಡ್ತೀರಂತ ಅಂದ್ಕೊಂಡಿದ್ದೀನಿ. ಕೊಟ್ಟೆ ಕೊಡ್ತೀರಾ ನೀವು, ನನಗೆ ನಂಬಿಕೆ ಇದೆ. ಓಕೆನಾ? ಇವತ್ತಿನ ಶುಭ ಸಂಜೆಯನ್ನು ಹೇಳುತ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.